ಡಿಜಿಟಲ್ ದಾಖಲೆ ವಿತರಣೆಯಲ್ಲಿ davanagere ಜಿಲ್ಲೆ ರಾಜ್ಯಕ್ಕೆ ನಂಬರ್ 1 ಸ್ಥಾನದಲ್ಲಿದೆ ಎಂದು ಜಿಲ್ಲಾಧಿಕಾರಿ ಗಂಗಾಧರ್ ಸ್ವಾಮಿ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭೂ ಸುರಕ್ಷಾ ಯೋಜನೆಯಡಿಯಲ್ಲಿ davanagere ಜಿಲ್ಲೆಯಾದ್ಯಂತ 1 ಕೋಟಿ 13 ಲಕ್ಷ ಪುಟದಷ್ಟು ಕಂದಾಯ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿದ್ದು, ಇದುವರೆಗೂ 12,040 ಡಿಜಿಟಲ್ ದಾಖಲೆಗಳನ್ನು ಸಾರ್ವಜನಿಕರಿಗೆ ವಿತರಿಸಲಾಗಿದೆ ಎಂದರು. ಸಾರ್ವಜನಿಕರಿಗೆ ಕಂದಾಯ ದಾಖಲೆಗಳನ್ನು ಡಿಜಿಟಲ್ ರೂಪದಲ್ಲಿ ನೀಡುವ ಹಾಗೂ ದಾಖಲೆ ವಿತರಣೆಯಲ್ಲಿ ನಡೆಯುವಂತಹ ವ್ಯವಹಾರ ಸಾರ್ವಜನಿಕರಿಗೆ ಆಗುವಂತಹ ಕಿರಿಕಿರಿ ತಪ್ಪಿಸುವಂತಹ ಉದ್ದೇಶ ಕಂದಾಯ ಸಚಿವರದ್ದಾಗಿದೆ ಎಂದರು. ಕಂದಾಯ ಇಲಾಖೆಯಲ್ಲಿನ ಹಳೆ ಪಹಣಿ, ಮಟೇಶನ್, ಲ್ಯಾಂಡ್ ಗ್ರಾಂಟ್ ರಿಜಿಸ್ಟರ್, ಬಗರ್ ಹುಕುಂ ಕಡತ ಸೇರಿದಂತೆ ಭೂಮಿಗೆ ಸಂಬಂಧಿಸಿದಂತಹ ಎಲ್ಲ ದಾಖಲೆಗಳು ಆನ್ಲೈನ್ನಲ್ಲಿಯೇ ಲಭ್ಯವಾಗಲಿದೆ ಎಂದರು. ಇದಕ್ಕಾಗಿ ಎಲ್ಲ ತಾಲೂಕುಗಳ ಕಂದಾಯ ದಾಖಲೆಗಳ ಸ್ಕ್ಯಾನಿಂಗ್ ಮಾಡುವಂತಹ ಕೆಲಸ ನಡೆಯುತ್ತಿದ್ದು, ಒಂದು ವರ್ಷದ ಒಳಗಾಗಿ ಬಾಕಿ ಇರುವಂತಹ ಕಡತಗಳ ಎಲ್ಲ ದಾಖಲೆ ಸ್ಕ್ಯಾನಿಂಗ್ ಅಪ್ಲೋಡ್ ಪೂರ್ಣಗೊಳ್ಳಲಿದೆ. ಬಳಿಕ ಸಾರ್ವಜನಿಕರು ತಾವು ಇರುವ ಸ್ಥಳದಲ್ಲಿಯೇ ದಾಖಲೆಗಳನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು ಎಂದರು.
ಈಗ ಮೊಟ್ಟ ಮೊದಲನೇದಾಗಿ ನಮ್ಮ ಜಿಲ್ಲೆಯಲ್ಲಿ ಕರ್ನಾಟಕ ಸರ್ಕಾರದಿಂದ ಭೂ ಸುರಕ್ಷಾ ಯೋಜನೆ ಅಂತಕ್ಕಂಥದ್ದನ್ನು ಜಾರಿಗೊಳಿಸಿದೆ. ಭೂ ಸುರಕ್ಷಾ ಅಂತ ಹೇಳಿದ್ರೆ ನಮ್ಮ ಕಂದಾಯ ಇಲಾಖೆಯಲ್ಲಿರ್ತಕ್ಕಂತಹ ತಹಶೀಲ್ದಾರು, AC ಕಚೇರಿ, DC ಕಚೇರಿಯಲ್ಲಿರ್ತಕ್ಕಂತಹ ಎ ಮತ್ತು ಬಿ ಕಡತಗಳನ್ನು ಡಿಜಿಟಲೀಕರಣ ಮಾಡ್ತಕ್ಕಂಥದ್ದು, ಅಂದರೆ ಸ್ಕ್ಯಾನಿಂಗ್ ಮಾಡ್ತಕ್ಕಂಥದ್ದು. ಸುಮಾರು ನಮ್ಮ ಜಿಲ್ಲೆಯಲ್ಲಿ davanagere ತಾಲೂಕಿನಲ್ಲಿ ಪೈಲಟ್ಟಾಗಿ ನಾವು ತೆಗೆದುಕೊಂಡಿದ್ವಿ. ಸುಮಾರು 60 ಲಕ್ಷ ಪೇಜ್ಗಳಷ್ಟು ಸ್ಕ್ಯಾನಿಂಗ್ ಮಾಡಿ ಅಪ್ಲೋಡ್ ನಾವು ಮಾಡಿದ್ದೇವೆ. ಅದಲ್ಲದೆ ಬೇರೆ ಉಳಿದ 5 ತಾಲೂಕುಗಳಲ್ಲಿ ಸುಮಾರು 60 ಲಕ್ಷಕ್ಕೂ ಹೆಚ್ಚು ರೆಕಾರ್ಡ್ಗಳನ್ನು ಸ್ಕ್ಯಾನಿಂಗ್ ಮಾಡಿ ಅಪ್ಲೋಡ್ ಮಾಡಿದ್ದೇವೆ. ಅಂದರೆ ಒಟ್ಟು 1 ಕೋಟಿ 20 ಲಕ್ಷಕ್ಕೂ ಹೆಚ್ಚು ರೆಕಾರ್ಡ್ಗಳು ಈಗ ಸ್ಕ್ಯಾನಿಂಗ್ ಆಗಿ ಇವುಗಳೆಲ್ಲವೂ ಕೂಡ ಆನ್ಲೈನಲ್ಲಿ ಲಭ್ಯವಿದೆ. ಇನ್ನು ಮುಂದೆ ಜನರು ಈ ಸ್ಕ್ಯಾನ್ಡ್ ದಾಖಲೆಗಳನ್ನೇ ಸರ್ಕಾರಿ ಕಚೇರಿಗಳಿಗೆ, ಕೋರ್ಟ್ಗಳಿಗೆ ಇತ್ಯಾದಿ ಇತ್ಯಾದಿಗಳಿಗೆ ದೃಢೀಕೃತ ದಾಖಲೆಗಳನ್ನು ಅಂತ ಹೇಳಿ ಉಪಯೋಗಿಸ್ಬೋದು. ಇದಕ್ಕೆ ಸರ್ಕಾರದ ಸುತ್ತೋಲೆ ಆಗಿದೆ. ಇದರಿಂದ ಏನಾಗ್ತದೆ, ಜನರು ದಾಖಲೆಗಳಿಗೋಸ್ಕರ ಕಂದಾಯ ಕಚೇರಿಗೆ ಹೋಗ್ತಕ್ಕಂಥದ್ದು ಅಥವಾ ನಮ್ಮ ರೆಕಾರ್ಡ್ ರೂಮಿಗೆ ಹೋಗಿ ಅವರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತ ಹೇಳಿ ಗಂಟೆಗಟ್ಟಲೆ ಕಾಯ್ತಕ್ಕಂಥದ್ದು ತಪ್ಪಿದೆ. ಅಲ್ಲದೆ ಅವ್ರು ಎಲ್ಲಿ ಬೇಕಾದರೂ ಕೂತ್ಕೊಂಡು ಕಂದಾಯ ದಾಖಲೆಗಳನ್ನು ಅವರು ತೆಗೆದುಕೊಂಡು ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟೌಟ್ ಮಾಡ್ಕೊಳ್ಬೋದು. ಅದು ದೃಢೀಕೃತ ದಾಖಲೆ ಆಗಿದೆ. ಇದಲ್ಲದೆ ಮತ್ತು ಇದಕ್ಕೆ ನಿಗದಿತ ಒಂದು ಫೀಸ್ ಇದೆ.
ನಿಗದಿತ ಫೀಸ್ ಇದೆ.
ಆ ಫೀಸನ್ನು ಅವರು ಪಾವತಿ ಮಾಡಿ ತೆಗೆದುಕೊಳ್ಬಹುದು. ಇದರಿಂದ ಏನಾಗಿದೆ ಅಂದರೆ, ಡಿಜಿಟಲೀಕರಣದಿಂದ ನೋಡಿ ನಮ್ಮ ಕಂದಾಯ ಇಲಾಖೆಗೆ, ನಮಗೆ ಅಧಿಕಾರಿಗಳಿಗೂ ಕೂಡ ಭಾಳ ಅನುಕೂಲ ಆಗಿದೆ.
ಏನು ಅನುಕೂಲ ಆಗಿದೆ ಅಂದರೆ, ಈಗ ನಮ್ಮ AC ಕೋರ್ಟಲ್ಲಿ, DC ಕೋರ್ಟಲ್ಲಿ ಮತ್ತು ರೆವಿನ್ಯೂ ಆಫೀಸರ್ಸ್ ಕೋರ್ಟಲ್ಲಿ, ನಮ್ಮ ಹೈಕೋರ್ಟಲ್ಲಿ ಯಾವುದಾದ್ರೂ ಒಂದು ದಾಖಲೆ ಬೇಕು, ಈಗ ಹೈಕೋರ್ಟಲ್ಲಿ ಯಾವುದೋ ಒಂದು ಪ್ರಕರಣ ಇದೆ, ದಾಖಲೆ ಬೇಕು ಅಂತೇಳಿ ನಮ್ಮ ಅಧಿಕಾರಿಗಳೇ ಹುಡ್ಕಾಡಿದ್ರೆ ಇಲ್ಲಿಂದ ತರಿಸ್ಕೊಂಡು ಕೋರ್ಟಿಗೆ ಸಲ್ಲಿಸೋದು ಭಾಳ ನಿಧಾನ ಆಗ್ತಿತ್ತು. ಈಗ ಆನ್ಲೈನಲ್ಲಿ ಸಿಗ್ತಾ ಇರೋದ್ರಿಂದ ಅಲ್ಲೇ ಬೇಕಾದರೆ ಪ್ರಿಂಟೌಟ್ ತೆಗೆದುಕೊಂಡು ನಾವು ಕೂಡಲೇ ಸಲ್ಲಿಸ್ತಕ್ಕಂಥದ್ದು ಅವಕಾಶವನ್ನು ಸರ್ಕಾರ ಮಾಡಿಕೊಟ್ಟಿದೆ. ಇದರಿಂದ ಜನರಿಗೆ ಉಳಿತಾಯ ಆಗ್ತಾಯಿದೆ, ಸಮಯ, ಪೇಪರನ್ನು ಉಳಿತಾಯ ಆಗ್ತಾಯಿದೆ, ಸಮಯ ಉಳಿತಾಯ ಆಗ್ತಾಯಿದೆ ಮತ್ತು ಸಾಕಷ್ಟು ಅವ್ಯವಹಾರಗಳಾಗ್ತಾಯಿದ್ವು. ವಿಶೇಷವಾಗಿ ಇವತ್ತು ಈ ರೆಕಾರ್ಡ್ ಇದೆ ಅಂತ ಕೊಡೋರು ನಾಳೆ ಹೋದರೆ ಈ ರೆಕಾರ್ಡು ನಮ್ಮಲ್ಲಿ ಕಚೇರೀಲಿ ಇಲ್ಲ, ಏನು ಸಿಗುತ್ತಿಲ್ಲ ಅಂತಕ್ಕಂಥ ಉತ್ತರವನ್ನು, ಹಿಂಬರಹಗಳನ್ನು ಕೊಡ್ತಾಯಿದ್ರು. ಇಂತಹ ಅವ್ಯವಹಾರಗಳನ್ನು ತಪ್ಪಿಸೋದಕ್ಕೆ ಇದರಿಂದ ಸಾಧ್ಯ ಆಗಿದೆ. ಇದು ಈಗ ಎಲ್ಲ ತಾಲೂಕುಗಳಲ್ಲೂ ಆನ್ಲೈನಲ್ಲೇ ನಾವು ಇಶ್ಯೂ ಮಾಡ್ತಾಯಿದ್ದೀವಿ. ಯಾವುದನ್ನು ಕೂಡ ನಾವು ಫಿಸಿಕಲ್ಲಾಗಿ ಈಗ ನಾವು ದುಡ್ಡು ತೆಗೆದುಕೊಂಡು ಕೊಡತಕ್ಕಂಥ ವ್ಯವಸ್ಥೆ ಇಲ್ಲ. ಇದಲ್ಲದೆ ನಮ್ಮ ಜಿಲ್ಲೆಯಲ್ಲಿ ಪ್ರತಿದಿನ ಸುಮಾರು ಪ್ರತಿ ತಿಂಗಳು ಸುಮಾರು 10 ಲಕ್ಷದಷ್ಟು ಡಿಜಿಟೈಸೇಷನ್ ಪ್ರತಿ ತಿಂಗಳು ನಡೀತಾ ಇದೆ ಕೆಲಸ. ಅಂದರೆ ಒಂದು ದಿನಕ್ಕೆ ಒಂದೊಂದು ತಾಲೂಕಿನಲ್ಲಿ ಸರಾಸರಿ 9,000 ಪೇಜ್ಗಳಷ್ಟು ನಾವು ಡಿಜಿಟಲೀಕರಣ ಮಾಡ್ತಾಯಿದ್ದೀವಿ. ಈ ವರ್ಷದ ಅಂತ್ಯಕ್ಕೆ ಸಾಮಾನ್ಯವಾಗಿ ಎಲ್ಲವೂ ಕೂಡ ಮುಗಿಸ್ಬಿಡ್ತೇವೆ. ಸುಮಾರು ನಮ್ಮದು ಒಂದು ತಾಲೂಕಿನಲ್ಲಿ ಸುಮಾರು 1 ಕೋಟಿಯಷ್ಟು ದಾಖಲೆಗಳಿರಬಹುದು, 1 ಕೋಟಿ ಪೇಜ್ಗಳಷ್ಟು, ಒಂದೊಂದು ಕೋಟಿ ಪೇಜ್ಗಳಷ್ಟು ಇರಬಹುದು.